ವಿಶೇಷವಾಗಿ ಪರಮ ಪೂಜ್ಯ ಶಿರೋಳ ಗ್ರಾಮದ ಶ್ರೀ ಯಮುನಾನಂದ ಮಹಾಗುರುಗಳು ತಮ್ಮ ಅಮೃತ ವಚನವನ್ನ, ಅಮೃತವಾಣಿಯನ್ನ ನಮಗೆ ದಯಪಾಲಿಸಬೇಕೆಂದು ಅವರ ಪಾದಗಳಲ್ಲಿ ನಮಸ್ಕರಿಸಿ ಬೇಡಿಕೊಳ್ತಾ ಇದ್ದೀನಿ.
ಗುರು ಹಿರಿಯರಲ್ಲಿ, ಶರಣ ಶರಣೆಯರಲ್ಲಿ ನಮಸ್ಕರಿಸುತ್ತಾ, ಆತ್ಮೀಯ ಮನುಷ್ಯನ ಜೀವನ ಅನ್ನುವಂಥದ್ದು ಎಲ್ಲರಿಗೂ ಏನು ಬೇಕಾಗ್ಯದ ಅಂತಂದ್ರೆ ಸುಖ ಅನ್ನುವಂಥದ್ದು ಬೇಕಾಗಿದೆ. ಆದರೆ ಸುಖ ಹೇಗೆ ಸಿಗ್ತದ ಅನ್ನೋದು ತಿಳ್ಕೊಳ್ಳುವಂಥದ್ದು. ಯಾಕಂದ್ರೆ ಸುಮ್ಮನೆ ನಾವು ಸುಖ ಅದು ದುಡ್ಡಿನೊಳಗೆ ಸಿಗ್ತದ, ಸಂಪತ್ತಿನೊಳಗೆ ಸಿಗ್ತದ, ಅನೇಕ ವಸ್ತುಗಳಲ್ಲಿ ಸುಖ ಸಿಗ್ತದ ಅಂತೇಳಿ ಹುಡುಕ್ತಾ ಹೊರಟಿದ್ದೀವಿ. ಅದಕ್ಕೆ ಭಗವದ್ಗೀತೆಯಲ್ಲಿ ಭಗವಂತ ಒಳ್ಳೆಯ ಮಾತನ್ನು ಹೇಳಿದ್ದಾನೆ ಅರ್ಜುನನಿಗೆ. ಅನನ್ಯ ಚಿಂತೆಯಂತು ಅಂದ್ರ ಅನನ್ಯವಾಗಿ ಯಾರು ಅವನನ್ನ, ಪರಮಾತ್ಮನನ್ನ ಪೂಜಿಸ್ತಾರೋ, ಅವನನ್ನು ಯಾರು ಭಕ್ತಿಯಿಂದ ಪೂಜಿಸಿ ಅವನಲ್ಲಿ ಯಾರು ಅವನನ್ನು ತನ್ನನ್ನು ತಾನು ಪರಮಾತ್ಮನಿಗೆ ಯಾರು ಅರ್ಪಿಸಿಕೊಂಡಿರ್ತಾರೋ ಅಂಥವರನ್ನ ನಾನು ಸದಾ ಕಾಲವಾಗಿ ಕಾಯ್ತೀನಿ ಅಂತೇಳಿ ಪರಮಾತ್ಮ ಅದರೊಳಗೆ ಪ್ರಮಾಣ ಮಾಡಿ ಹೇಳಿದ್ದಾನೆ. ಅದಕ್ಕೆ ಯಾಕಂತಂದ್ರೆ ಸುಖ ಕೊಡುವಂಥವನು ಯಾರು ಅಂತಂದ್ರೆ ನಮಗ ಪರಮಾತ್ಮನೇ ಸುಖ ಕೊಡುವಂಥವನು. ಅದಕ್ಕ ಆ ಪರಮಾತ್ಮನನ್ನ ಧ್ಯಾನಿಸದೆ, ಅವನ ಒಂದು ಚಿಂತನೆಯನ್ನ ಮಾಡದೆ ನಾವು ಅನೇಕ ಚಿಂತನೆಗಳನ್ನು ಮಾಡ್ತೀವಿ ಜೀವನದೊಳಗ. ಎಲ್ಲಾ ಚಿಂತನೆಗಳನ್ನ ನಾವು ಅಷ್ಟು ಗಳಿಸ್ಬೇಕು, ಇಷ್ಟು ಗಳಿಸ್ಬೇಕು, ಅಥವಾ ನಾವು ಮದುವೆ ಆಗ್ಬೇಕು, ಮದುವೆ ಆದ್ರೆ ಸುಖ ಸಿಗ್ತದ, ಮಕ್ಕಳು ಹಡದ್ರೆ ಸುಖ ಸಿಗ್ತದ, ಹೀಗೆ ಬರೀ ಇದೇ ವಿಚಾರವನ್ನು ಮಾಡಾಕತ್ತೀವಿ. ಆ ಭಗವಂತನ ಕಡೆ ಲಕ್ಷಣ ಇಲ್ಲ. ಅದಕ್ಕ ಆ ಭಗವಂತನ ಚಿಂತನೆಯನ್ನ ಸದಾಕಾಲವಾಗಿ ಯಾರು ಮಾಡ್ತಾ ಇರ್ತಾರೋ ಅಂಥವ್ರ ಯೋಗಕ್ಷೇಮವನ್ನ ನಾನು ನೋಡ್ತೀನಿ ಅಂತ ಹೇಳಿ ಹೇಳ್ಕೊಂಡಿದ್ದಾನೆ ಪರಮಾತ್ಮ. ಯಾಕಂದ್ರೆ ಅದು ಅಷ್ಟೇ ಸತ್ಯದ. ಯಾರು ಪರಮಾತ್ಮನ ಚಿಂತನೆಯಲ್ಲಿ ಇರ್ತಾರೋ, ಯಾರು ಪರಮಾತ್ಮನಿಗೆ ತಾವು ಸಮರ್ಪಣೆ ಮಾಡ್ಕೊಂಡಿರ್ತಾರೋ ಇರ್ತದೆ. ಯಾಕಂದ್ರೆ ನಾವೆಲ್ಲರೂ ಪರಮಾತ್ಮನ ಭಕ್ತಿ ಮಾಡ್ತೀವಿ, ಪರಮಾತ್ಮನ ಚಿಂತನೆ ಮಾಡ್ತೀವಿ ಅಂತೇಳಿ ಅನಸ್ತದ. ಯಾಕಂದ್ರೆ ಕಷ್ಟ ಬಂದಾಗ ವೆಂಕಟರಮಣ ಅಂದಂಗ ಕಷ್ಟ ಬಂದಾಗ ದೇವ್ರ ಅಂತೀವಿ. ಕಷ್ಟ ಹೊತ್ತು ಅಂತಂದ್ರ ಮತ್ತ ತಾನು ನಾ ಮಾಡೇನಿ ಅಂತ ಹೇಳ್ತಾನ ಅವ. ಯಾಕ ಯಾವುದೋ ಒಂದು ಕೆಲಸ ಮಾಡ್ಬೇಕು, ಎಲ್ಲ ಭಗವಂತಂದ ಅದ. ಯಾವುದು ನಮ್ಮದ, ನಮ್ಮ ಕೈಯಾಗ ಯಾವುದು ಇಲ್ಲೇ ಇಲ್ಲ. ಯಾಕ ಅಂತಂದ್ರೆ ಇಳೆ ನಿಮ್ಮದಾನ, ಬೆಳೆ ನಿಮ್ಮದಾನ, ಸುಳಿದು ಸೂಸುವ ಗಾಳಿ ನಿಮ್ಮದಾನ, ನಿಮ್ಮ ದಾನವನ್ನುಂಡು ನನ್ನದೆನ್ನುವ ಕುನ್ನಿ ನೀನೇನೆಂಬೆ ರಾಮನಾಥ ಅಂತೇಳಿ ದೇವರ ದಾಸಿಮಯ್ಯನವರು ಹೇಳಿದ್ದಾರೆ. ಯಾಕಂದ್ರೆ ಇದು ಪರಮಾತ್ಮನ ಅದ. ಸುಮ್ಮನೆ ನಾವು ನಮ್ಮದು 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 ಅಂತ ಪಡ್ಕೊಳ್ತಾ ಇದ್ವಿ. ಭೂಮಿ ನಾವು ಮಾಡ್ಕೊಂಡಿವನ ಇಲ್ಲ.
ಮತ್ತಿನ್ನು ಮಳೆ ನಾವು ಬರ್ಸ್ಕೊಳ್ಳೋದಾಗ್ತದನ್ನು ಇಲ್ಲ, ಮತ್ತು ವಾಯು ಬೀಸ್ತದ, ಅದು ಇದೆಲ್ಲ ಇರೋದು ಪರಮಾತ್ಮನ ಕೊಡುಗೆ. ಆ ಪರಮಾತ್ಮನ ಕೊಡುಗೆಯನ್ನು ಪರಮಾತ್ಮನಿಗಾಗಿ ನಾವು ಮಾಡಕತ್ತೀವಿ ಅಷ್ಟೇ. ನಾವು ಮತ್ತೆ ನಮ್ಮದನ್ನುವಂಥದ್ದು ಬರುವಾಗ ಏನಾದರೂ ತಂದೀವೇನು? ಬರುವಾಗೂ ಏನು ತಂದಿಲ್ಲ. ಹೋಗುವಾಗ ಏನಾದ್ರು ಒಯ್ತೀವೇನು? ಹೋಗುವಾಗೂ ಏನು ಒಯ್ಯೋದಿಲ್ಲ. ಆದ್ರೆ ಬಂದ ಹೋಗುವ ನಡುವೆ ಏನದ ಅಂತಂದ್ರೆ ನಾವು ಮಾಡಿದಂತ ಧರ್ಮ ಮತ್ತು ನಮ್ಮ ಕೀರ್ತಿ ಅನ್ನುವಂಥವು ಎರಡೇ ಎರಡು ಉಳಿತಾವ. ಯಾಕಂದ್ರ ಅಸ್ಥಿರಂ ಜೀವಿತಂ ಲೋಕೆ, ಅಸ್ಥಿರಂ ಧನ ಯೌವನಂ, ಅಸ್ಥಿರಂ ಪುತ್ರದಾರಾಧ್ಯಂ, ಸ್ಥಿರಂ ಧರ್ಮ ಕೀರ್ತಿ ಸ್ಥಿರಂ ದ್ವಯಂ ಅಂತ ಹೇಳ್ಕೊಂಡು ಬಂದಿದ್ದಾರೆ. ತಾನು ನಡ್ಕೊಂಡು ಬಂದಿರುವಂತ ಧರ್ಮ, ತಾನು ಏನ್ ಮಾಡ್ಯಾನು, ಏನ್ ಸಾಧನೆ ಮಾಡ್ಯಾನು ಅನ್ನುವಂತ ಕೀರ್ತಿ, ಇವೆರಡೇ ಉಳಿತಾವ, ಯಾವುದೂ ಉಳಿಯೋದಿಲ್ಲ. ಆಸ್ತಿ ಎಷ್ಟು ಗಳಿಸಿ ಏನ್ ಮಾಡಿದ್ರು ಯಾವುದು ಉಳಿಯೋದಿಲ್ಲ. ಅದಕ್ಕ ಆ ಪರಮಾತ್ಮನಲ್ಲಿ ನಾವು ಅನನ್ಯ, ಪರಮಾತ್ಮನ ಜೊತೆ ಅನನ್ಯವಾಗಿ ನಾವು ಇದ್ದೀವಿ ಅಂತಂದ್ರ ಪರಮಾತ್ಮ ತಾನೇ ಎಲ್ಲ ಯೋಗಕ್ಷೇಮವನ್ನು ನಾವು ನೋಡ್ತಾನೆ ಇರ್ತಾನೆ. ಯಾಕಂದ್ರೆ ಇದು ಪ್ರಪಂಚ ಪ್ರಾರಬ್ಧವಶಾತದ, ಪ್ರಪಂಚ ಪ್ರಾರಬ್ಧವಶಾತದ, ಅದು ನಡೆಯೋ ನಡೀತದ. ಆದ್ರ ಪರಮಾತ್ಮ ಅನ್ನುವಂಥದ್ದು ಮಾತ್ರ ಪ್ರಯತ್ನವಶಾತದ. ಅದಕ್ಕ ಪರಮಾತ್ಮನನ್ನ ನಾವು ಪ್ರಯತ್ನದಿಂದ ಪರಮಾತ್ಮನ ಜೊತೆ ಹೆಂಗ ಅಂದ್ರ ಸಕ್ರಿ ಜೊತೆ ನೀರು ಬೆರೆಸಿದ್ರ ಸಕ್ರಿ ಸಿಹಿಯನ್ನು ಹೆಂಗ ಬೇರ್ಪಡಿಸಕ್ ಆಗೋದಿಲ್ವೋ ಹಂಗ ಪರಮಾತ್ಮನನ್ನ ನಾವು ಅಷ್ಟು ಅನನ್ಯವಾಗಿ ಅವನ ಭಕ್ತಿ, ಅವನಲ್ಲಿ ನಾವು ಅವನ ಚಿಂತನ ಸದಾಕಾಲವಾಗಿ ಮಾಡ್ತಾ ಇದ್ದೀವಿ ಅಂತಂದ್ರ ಅವನು ನಮ್ಮ ಯೋಗಕ್ಷೇಮ ನೋಡ್ತಾನಂತ್ರಿ. ಅದಕ್ಕ ಅಷ್ಟು ಪ್ರಮಾಣನೆ ಮಾಡಿದ್ದಾನೆ. ಒಬ್ಬ ಇದೇ ರೀತಿ ಪ್ರವಚನ ಕೇಳಿ ಅಲ್ಲ, ಈ ರೀತಿ ಪರಮಾತ್ಮನನ್ನ ನಾವು ಚಿಂತನೆ ಮಾಡ್ತಾ ಯಾವತ್ತು ಇದ್ವಿ ಅಂದ್ರೆ ನಾವು ಯೋಗಕ್ಷೇಮ ನೋಡ್ಕೋತಾನಂತೇಳಿ ಒಂದು ಅಡವಿ ಒಳಗೆ ಹೋಗಿ ಕೂತು ಆ ಪರಮಾತ್ಮನ ಚಿಂತನೆಯನ್ನೇ ಮಾಡ್ತಾ ಕುಂತಂತ್ರಿ. ಕುಂತಾಗ ಅವಂಗ ಬುತ್ತಿ ಯಾರೋ ಒಬ್ರು ಬುತ್ತಿ ತಂದು ಕೊಡ್ತಿದ್ರು. ಅವ ಊಟದ್ದು ಚಿಂತೆ ಮಾಡ್ಲಿಲ್ಲ, ಎದರಲ್ಲೂ ಚಿಂತೆ ಮಾಡ್ಲಿಲ್ಲ, ಆದ್ರೂ ಯಾರೋ ಒಬ್ರು ಊಟ ಕೊಡ್ತಿದ್ರು. ಹೀಗೆ ಇರುವಾಗ ಒಂದು ದಿನ ಏನಾಗ್ತದ ಅಂತ ಆಗ ಪರಮಾತ್ಮ ಬರ್ಲಿಲ್ಲ, ಬುತ್ತಿ ಬರ್ಲಿಲ್ಲ ಅವನು. ಬುತ್ತಿ ಬರ್ಲಾರ್ದಕ್ಕ ಇದು ಹೇಳಿದ್ದು ಬರ್ದದ್ದು ಸುಳ್ಳದ ಅಂತೇಳಿ ಅಂತ ಅದ್ರ ಮೇಲೆ ಗೆರೆ ಹಾಕಿದಂತ. ಹಾಕಿದಾಗ ಆ ಪರಮಾತ್ಮ ನಾಲಿಗೆನೆ ಕಟ್ಟಾತದ. ಆದಾಗ ಪರಮಾತ್ಮ ಮರ್ತೀವ್ ನಾವು ಅಂತೇಳಿ ಅಂತ ಪಟ್ನ ಆ ಕ್ಷಣದೊಳಗನ ಬುತ್ತಿ ತಗೊಂಡ್ ಬಂದಂತ. ಬಂದಾಗ ಆ ಬುತ್ತಿಯನ್ನ ತಗೊಂಡು ಅವಾಗ ಪ್ರಸಾದ ಮಾಡಿ ಸತ್ಯದ ಅಂತೇಳಿ ಮತ್ತೆ ಹೊಳ್ಳಿ ತಿದ್ದಿ ಅದನ್ನ ತಿದ್ದಿದಾಗ ಅದು ನಾಲಿಗೆ ಕೂತಂತ ಕರೆಕ್ಟ್. ಹಂಗ ಪರಮಾತ್ಮ ಪ್ರಮಾಣ ಮಾಡಿ ಹೇಳಿದ್ದಾನೆ. ಆ ಪರಮಾತ್ಮನ ಚಿಂತನೆಯನ್ನ ನಾವು ಮಾಡಿದೀವಿ ಅಂತಂದ್ರೆ ಪರಮಾತ್ಮ ನಮ್ಮ ಚಿಂತನೆಯನ್ನ ಮಾಡ್ತಾನೆ ಅಂತ ಹೇಳ್ತಾ ಇವತ್ತಿನ ನನ್ನ ವಾಕ್ಶ್ರಮಗಳನ್ನ ಗುರುನಾಥನ ಪಾದಕ್ಕೆ ಅರ್ಪಣೆ ಮಾಡಿ ಸಮಾಪ್ತಿ ಮಾಡ್ತೀನಿ. ಹರಿ ಓಂ ತತ್ಸತ್ ಪರಬ್ರಹ್ಮ.